ರಾಜ್ಯಪಾಲರ ಭಾವಚಿತ್ರಕ್ಕೆ ಚಪ್ಪಲಿ ಎಸೆದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಚಾರವಾಗಿ ಮುತಾಲಿಕ್ ಬೇಸರವನ್ನು ಹೊರಹಾಕಿದ್ದಾರೆ. ರಾಜ್ಯಪಾಲರು ಅಂತಂದ್ರೆ ಅದು ಸಾಂವಿಧಾನಿಕ ಪೋಸ್ಟ್, ಅದು ರಾಜ್ಯಪಾಲರ ಸ್ಥಾನಕ್ಕೆ ಎಲ್ಲರೂ ಗೌರವವನ್ನು ನೀಡಬೇಕು ಅಂತ ಬಾಗಲಕೋಟೆಯಲ್ಲಿ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೀವು ಕೋರ್ಟ್ಗೆ ಹೋಗಿ ಆಂದೋಲನ ಮಾಡಿ, ಆದರೆ ರಾಜ್ಯಪಾಲರಿಗೆ ಗೌರವದ ಕೃತ್ಯ ಸರಿಯಲ್ಲ ಅಂತೇಳಿ ಬೇಸರವನ್ನು ಹೊರಹಾಕಿದ್ದಾರೆ. ಇವತ್ತು ಬಾಗಲಕೋಟೆಯಲ್ಲಿ ಮಾತನಾಡಿದರು. ರಾಜ್ಯಪಾಲರ ಭಾವಚಿತ್ರಕ್ಕೆ ಚಪ್ಪಲಿ ಎಸೆದಿರುವಂಥ ವಿಚಾರವಾಗಿ ಮಾತನಾಡಿದರು. ಸೊ ರಾಜ್ಯಪಾಲರು ಅಂತಂದರೆ ಅದು ಸಾಂವಿಧಾನಿಕ ಒಂದು ಪೋಸ್ಟ್, ಅದಕ್ಕೆ ಗೌರವ ನೀಡಬೇಕಾಗತ್ತೆ. ನಿಮ್ಮಲ್ಲಿ ಏನಾದರೂ ಕೊರತೆ ಇತ್ತು ಅಥವಾ ಸಮಸ್ಯೆ ಏನಾದರೂ ಇತ್ತು ಅಂತಂದರೆ ಕೋರ್ಟ್ಗೆ ಹೋಗಿ ಆಂದೋಲನ ಮಾಡಿ, ಆದರೆ ರಾಜ್ಯಪಾಲರಿಗೆ ಈ ರೀತಿಯಾಗಿ ಗೌರವ ತೋರೋದು ಸರಿಯಲ್ಲ ಅಂತ ಬೇಸರವನ್ನು ಹೊರಹಾಕಿದರು.
ರಾಜ್ಯಪಾಲರು ಅಂತಂದ್ರೆ ಇದೊಂದು ಸಂವಿಧಾನಿಕವಾದಂಥ ಪೋಸ್ಟ್, ಅದು ಯಾವುದೇ ರಾಜಕೀಯಕ್ಕೆ ಸಂಬಂಧಪಟ್ಟದ್ದಲ್ಲ. ಸೊ ಅಲ್ಲಿ ಆ ಆ ಪೋಸ್ಟು ಆ ಸಂವಿಧಾನಿಕವಾದಂಥದ್ದು ಪವಿತ್ರವಾದ್ದು, ಅತ್ಯಂತ ಶ್ರೇಷ್ಠವಾದಂಥದ್ದು ಸ್ಥಾನ ಅದು. ಸೊ ಆ ಸ್ಥಾನಕ್ಕೆ ನೀವು ನೀವು ಕೋರ್ಟ್ಗೆ ಹೋಗಿ, ಕೋರ್ಟ್ಗೆ ಹೋಗೋಕೆ ನಿಮ್ಗೆ ಮುಕ್ತವಾದಂಥ ಅವಕಾಶ ಇದೆ. ಆದ್ರೆ ಸಾರ್ವಜನಿಕವಾಗಿ ಆ ಸ್ಥಾನಕ್ಕೆ ಅಗೌರವ ತೋರುವಂತಹದ್ದು ಇದು ಅಪರಾಧ, ಸಲ್ಲು ಸಲ್ಲಿಸುವಂತ ಅಂದ್ರೆ ಇದು ಮಾಡುವಂತಹದ್ದಲ್ಲ, ಇದು ಮಾಡಬಾರ್ದು, ಅಕ್ಷಮ್ಯ ಅಪರಾಧ, ಇದು ತಪ್ಪಿದು. ನೀವು ಗವರ್ನರ್ಗೆ ಚಪ್ಪಲಿ ಅಥವಾ ಗವರ್ನರ್ಗೆ ಬೈತಾ ಇಲ್ಲ, ನೀವು ಡಾಕ್ಟರ್ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಬೈತಾ ಇದ್ದೀರಿ, ಸಂವಿಧಾನಕ್ಕೆ ನೀವು ಚಪ್ಪಲಿಯನ್ನ ಹೊಡೆ ಹೊಡಿತಾ ಇದ್ದೀರಿ. ಸೊ ಇದು ಈ ಈ ರೀತಿಯ ಮಾನಸಿಕತೆ ಸರಿಯಲ್ಲ. ನೀವು ಕೋರ್ಟ್ಗೆ ಹೋಗಿ ಅಥವಾ ಆಂದೋಲನ ಮಾಡಿ, ನೀವು ತಪ್ಪಿದೆ ನೀವು ವಾಪಸ್ ತಗೊಳ್ಳಿ ಅಂತ ಅನ್ನೋದು ಹೇಳಿ. ಆದ್ರೆ ಅದಕ್ಕೆ ಅಗೌರವ ಬರುವ ರೀತಿಯ ಮಾತು ಆಗಲಿ ಅಥವಾ ಕೃತ್ಯ ಆಗಲಿ ಇದು ಸರಿಯಲ್ಲ, ಇದು ಖಂಡನೀಯವಾದ್ದು ಅಂತ ಅನ್ನುವಂಥದ್ದು. ರಾಜ್ಯಪಾಲರು ಅಂತಂದ್ರೆ ಇದೊಂದು ಸಂವಿಧಾನಿಕವಾದಂಥ ಪೋಸ್ಟ್, ಅದು ಯಾವುದೇ ರಾಜಕೀಯಕ್ಕೆ ಸಂಬಂಧಪಟ್ಟದ್ದಲ್ಲ. ಸೊ ಅಲ್ಲಿ ಆ ಆ ಪೋಸ್ಟು ಆ ಸಂವಿಧಾನಿಕವಾದಂಥದ್ದು ಪವಿತ್ರವಾದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.